ಇರೋರಿಗೆ ನಾ ಹೇಳ್ತೇನೆ ಬಿಡ್ರಿ ನಮ್ಗ ದೋಸ್ತಿ ಚಲೋನ ಐತಿ ನಿಮ್ಮ ಮಂತ್ರಿ ಹೇಳ್ತೇನೆ ನೀವ್ ಚಿಂತೆ ಮಾಡ್ಬಿಡ್ರಿ ಬಾಳ್ ಸಮರ್ಥನೆ ಮಾಡಿ ಅವ್ರ ನಿಮ್ ಬಗ್ಗೆ ಬೈಕ ನಮಗೂ ಗೌರವ ಇದೆ ಸರ್ ತಮ್ಮ ಬಗ್ಗೆ ವಿಶೇಷ ಗೌರವ ಇದೆ ಅದಕ್ಕ ಮಾತಾ ಕಲಸ ನಮ್ದು ಯಾರು ಕ್ರಿಯೆ ಮಾಡಿಕೊಡೋದು ನಿಮ್ಗ ಕೈ ಉಳುದು ಪ್ರಾಥಮ ಅಂತಾರ ನೀವೇನು ಮಾಡಿಲ್ಲ ಅದನ್ನ ನಾವು ಮಾಡ್ಲಿಕ್ಕೆ ಇದ್ರಿ ಈ ಸಿದ್ದರಾಮಯ್ಯ ಅವ್ರಿಗೆ ನಾ ಹೇಳ್ತೇನೆ ಬಿಡ್ರಿ ನಮ್ಗೆ ದೋಸ್ತಿ ಚಲೋನ ಐತಿ ನಿಮ್ಮನ್ನ ಮಂತ್ರಿ ಮಾಡ ಅಂತ ಹೇಳ್ತೇನೆ ನೀವು ಚಿಂತೆ ಮಾಡ್ಬೇಡ್ರಿ ಬಹಳ ಸಮರ್ಥನೆ ಮಾಡ್ಯಾರ ದಿಶಾ ಕಮಿಟಿ ಒಳಗೆ ನಿಮ್ ಬಗ್ಗೆ ಬೈಕ್ ನಮಗೂ ಗೌರವ ಇದೆ ಸರ್ ತಮ್ಮ ಬಗ್ಗೆ ವಿಶೇಷ ಗೌರವ ಐತಿ ಅದಕ್ಕೆ ಮಾತಾಡಿ ಕೆಲಸ ಕೊಡ್ರಿ ನೀವು ನಮ್ದು ಯಾರು ಕ್ರಿಯೆ ಮಾಡ್ಕೊಡೋದು ನಿಮಗ ಕೈ ಮುಗಿದು ಪ್ರಾರ್ಥನೆ ಮಾಡ್ತಾರ ನೀವೇನ್ ಮಾಡಿಲ್ಲ ಅದನ್ನ ನಾವು ಮಾಡ್ಲಿಕ್ಕೆ ಇದೀವಿ ಈ ಸಿದ್ದರಾಮಯ್ಯ ಅವ್ರಿಗೆ ನಾ ಹೇಳ್ತೇನೆ